ಈ ಮಳೆಗೆ ಕಾಫಿ ಬೆಳೆಗಾರರ ಮೇಲೆ ಯಾಕೆ ಇಷ್ಟೊಂದು ಮುನಿಸೋ ಗೊತ್ತಿಲ್ಲ. ಪ್ರತಿ ವರ್ಷ ಬೆಳೆ ಕುಯ್ಕೊಳ್ತಕ್ಕಂಥ ಸಂದರ್ಭದಲ್ಲಿ ಅರಬಿಕಾ ಬೆಳೆಗಾರರ ಪರಿಸ್ಥಿತಿ ಚಿಂತಾಜನಕವಾಗುತ್ತಿದೆ. ನೀವು ನೋಡ್ಬೋದು, ಕಣದಲ್ಲಿ ಹಾಕಿರ್ತಕ್ಕಂಥ ಕಾಫಿ ಇರ್ಬೋದು, ಗಿಡದಲ್ಲಿರ್ತಕ್ಕಂಥ ಹಣ್ಣಿರ್ಬೋದು, ಎಲ್ಲ ಉದುರಿ ಹಾಳಾಗ್ತಕ್ಕಂಥದ್ದು. ತುಂಬ ದ್ರೋಣ ಮಳೆ ರೀತಿ ಮಳೆ ಬರ್ತಾ ಇದೆ. ನೋಡಿ, ಕಣದಲ್ಲಿ ನೀರಿನ ಯಾವ ರೀತಿ ನೀರು ನಿಲ್ತಾ ಇದೆ ಅಂತೇಳಿ. ಈ ರೀತಿ ಇಡೀ ಕಣದ ಕಣಗಳನ್ನೇ ಕೂಡ ಕೆರೆಗಳಾಗಿ ನಿರ್ಮಾಣಗೊಂಡಿದೆ. ಇಡೀ ಎಲ್ಲ ಮಣ್ಣುಗಳೆಲ್ಲ ಕೊಚ್ಕೊಂಡು ಬಂದು ಕಣದ ತುಂಬ ತುಂಬಿಕೊಳ್ತಾ ಇರ್ತಕ್ಕಂಥ ದೃಶ್ಯ. ಮಳೆಯ ರಭಸದ ಶಬ್ದ ಕೇಳಿಸ್ತಾ ಇರ್ಬೋದು.